ಏನು ಲೋನು ಒಂಬತ್ತು ಲ ಎಂಟು ಲಕ್ಷ ನನಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಸರ್, ಇಲ್ಲ ಅಂತ ಹೇಳಲ್ಲ. ನಾನು ಚೆನ್ನಾಗಾಗಿತ್ತು ಅಂದರೆ ಕಟ್ತಿದ್ದೆ ಸರ್. ನಾನು ಲೋನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ತಿರಲಿಲ್ಲ, ಒಂದು ರೂಪಾಯಿ ನಾನು ಬಿಟ್ಕೊಡಿ ಅಂತೂ ಕೇಳ್ತಿರ್ಲಿಲ್ಲ ಸರ್. ಈ ಥರ ಹಾನಿ ಆಗಿರೋದ್ರಿಂದ ನನಗೆ ಏನಾದರೂ ಒಂದು ಸೂಕ್ತವಾಗಿ ಪರಿಹಾರ ಕೊಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ ಸರ್ ನಿಮ್ಮನ್ನು.
ಎಷ್ಟು ವರ್ಷದ ಹಿಂದೆ ಲೋನ್ ತೊಗೊಂಡಿದ್ದು?
ಸರ್ ಈಗ ಒಂದು ಒಂಬತ್ತು ತಿಂಗಳಾಗಿದೆ ಸರ್.
ಒಂಬತ್ತು ತಿಂಗಳು ಸರ್.
ನಾಟಿ ಲೋನ್ ತೆಗೆದ ಅಮೌಂಟ್ನೇ ನಾಟಿ ಮಾಡಿರೋದು ಸರ್. ನಾನು ಅವತ್ತಿನ ದಿನ ಲೋನ್ ತಗೊಂಡು ಒಂದು ವಾರದಲ್ಲಿ ನಾಟಿ ಮಾಡಿಸಿದ್ದೀನಿ ಸರ್ ಬಾಳೆನ.
ಎಷ್ಟು ಲಕ್ಷ?
ಸರ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಒಂದೆರಡರಲ್ಲಿ
ಎಂಟು ಲಕ್ಷ ಲೋನ್ ಮಾಡಿದ್ದೀನಿ ಸರ್. ನನ್ನ ಕೈಯಿಂದ ಆರು ಲಕ್ಷ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಸರ್. ಎಂಟು ಲಕ್ಷ ಲೋನ್ ಪಡೆದಿದ್ದೀನಿ, ಎಂಟು ಸಾವಿರ ಗಿಡ ಹಾಕಿದ್ದೀನಿ. ಎಂಟು ಸಾವಿರ ಗಿಡಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಬಂದಿದೆ ಸರ್. ಕೈನಿಂದ ನಾನು ನಾಲ್ಕು ಲಕ್ಷದಿಂದ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಲೋನ್ ಮೇಲೆ ತಗೊಂಡು ಕೈನಿಂದ ಕೈ ಸಾಲ ಮಾಡಿ ನಾನು ಬಡ್ಡಿ ಸಾಲ ಮಾಡಿ ಖರ್ಚು ಮಾಡಿದ್ದೀನಿ ಸರ್. ತುಂಬ ಬೆಳೆ ಬರ್ತದೆ, ನಾನು ನಾಳೆ ಸಾಲ ತೀರಿಸಿ ಸುಖವಾಗಿರ್ತೀನಿ ಅಂತ ಇಷ್ಟಪಟ್ಟೆ. ಆದರೆ ಇವತ್ತು ಹಿಂಗಾಗಿದೆ ಅನ್ನೋದನ್ನ ನಾನೇ ಯೋಚನೆ ಮಾಡೋ ಶಕ್ತಿಲಿ ಯಾವ ಕಡೆಗೂ ದಾರಿ ತೋರಿಸ್ತಾ ಇಲ್ಲ ಸರ್. ನನ್ನ ದಿಕ್ಕು ನೀವೇ ಪರಿಹಾರ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್. ಬರ್ಡನ್ಪುರ ಗ್ರಾಮ, ಶಂಕರ್ ನಾಗಲಂಬಿಕೆ ಅವರ ಮಗ ದಯಾನಂದು. ನಾವು ಮೂರು ಜನ ಒಟ್ಟು ಫ್ಯಾಮಿಲಿ ಸರ್. ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಎಂಟು ಲಕ್ಷ ಲೋನ್ ತಗೊಂಡು ಎಂಟು ಎಕರೆ ಬಾಳೆ ಹಾಕಿದ್ದೆವು ಸರ್. ಅದು ನಿನ್ನೆ ಅಕಾಲಿಕ ಮಳೆ ಏಕಾಏಕಿ ಬಂದು ಸರ್. ನಿನ್ನೆ ನಾಲ್ಕೂವರಲ್ಲಿ ಚೆನ್ನಾಗಿತ್ತು, ಐದು ಐದುವರಲ್ಲಿ ಮಳೆ ಬಳೆ ಮನೆಯಿಂದ ಬರೋ ಗಂಟೆ ಎಲ್ಲ ಫುಲ್ ಮಲಗಿತ್ತು ಸರ್. ಬಾಳೆ ನೆಲಕ ಉರುಳಿದೆ ಸರ್. ಸರ್ಕಾರದಿಂದ ಯಾವ್ದಾರು ಸಹಾಯಧನ ಇದ್ದರೂ ಕೊಡಿ ಅಂದ್ಬಿಟ್ಟು ನಾವು ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿದ್ರು ಬರಲಿಲ್ಲ ಸರ್, ನಮ್ಗೆ ಸ್ಪಂದಿಸಿಲ್ಲ ಸರ್ ಅಧಿಕಾರಿಗಳು ಸರ್. ನಾನು ಸುಮಾರು ಐದಾರು ವರ್ಷದಿಂದ ಬೆಳೀತಿದ್ದೀನಿ ಸರ್.
ಹಾಂ,
ಅಂದರೆ ನನಗೆ ಈ ವರ್ಷ ಆಗಿರೋಂಥ ಲಾಸು ಯಾವ ವರ್ಷ ಆಗಿಲ್ಲ ಸರ್.
ಓಕೆ. ಅಂದಾಜು ಎಷ್ಟು ಲಾಸ್ ಆಗಿರ್ಬೋದು?
ಸರ್ ನನಗೆ ಇವತ್ತಿನ ಹತ್ತರಿಂದ ಹನ್ನೊಂದು ಲಕ್ಷ ಲಾಸ್ ಆಗಿದೆ ಸರ್. ಒಂದು ಗಿಡಕ್ಕೆ ನೂರೈವತ್ತು ರೂಪಾಯಿ ಖರ್ಚು ಬಿದ್ದಿದೆ ಸರ್.
ಹ್ಞೂ
ಎಂಟು ಎಂಟು ಸಾವಿರ ಕಟ್ಟ ಬಿದ್ದಿದೆ ಸರ್. ಎಂಟು ಸಾವಿರದ ಇನ್ನೂರು ಕಟ್ಟ ಹಾಕಿದ್ದೀನಿ.
ಹ್ಞೂ
ಹತ್ತರಿಂದ ಹನ್ನೊಂದು ಲಕ್ಷ ಖರ್ಚು ಬಿದ್ದಿದೆ ಸರ್. ಗ್ರಾಮೀಣ ಗ್ರಾಮೀಣ ಬ್ಯಾಂಕಲ್ಲಿ ನಾನು ಎಂಟು ಲಕ್ಷ ಲೋನ್ ಪರ್ಪಸ್ ಬಾಳೆಗೆ ಸಲುವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ತಗೊಂಡು ನಾನು ಸೆಪ್ಟೆಂಬರಲ್ಲಿ ಬಾಳೆ ಹಾಕಿರೋ ಸರ್.
ಓಕೆ. ಈಗ ಬ್ಯಾಂಕ್ನವ್ರ ಹತ್ರ ಏನಾದ್ರು ಸಂಪರ್ಕ ಮಾಡಿದ್ರಾ?
ಸರ್ ಸಂಪರ್ಕ ಮಾಡಿ ಸರ್, ಅವ್ರು ಬ್ಯಾಂಕಲ್ಲಿ ಬಂದು ನೋಡ್ತೀನಿ ಅಂದರು ಸರ್. ಅದಕ್ಕೆ ಇದಿದ್ರೆ ಸ್ಕೀಮ್ ಇದ್ರೆ ನಾನು ಇದು ಮಾಡ್ಕೊಡ್ತೀನಿ ಅಂದ್ರು ಸರ್. ಬೆಳಗ್ಗೆ ಬಂದ್ಮೇಲೆ ಕಾಲ್ ಮಾಡಿದ್ರೆ ಸರ್ ನಿಮ್ಗೆ ಎಲ್ಲ ಅನ್ವಯಿಸಲ್ಲ, ಅದೇನೇ ಇದ್ರು ಬಿಸ್ನೆಸ್ ಮ್ಯಾನ್ಗಳಿಗೆ ಅನ್ವಯಿಸೋದು, ಸ್ಲಿಪ್ಪರ್ ಕಮರ್ಷಿಯಲ್ ಲೋನ್ ಇದ್ರೆ ಮಾತ್ರ ಅನ್ವಯಿಸುತ್ತೆ ಸರ್, ನಿಮಗೆ ಕ್ರಾಪ್ ಲೋನ್ ಅನ್ವಯಿಸಲ್ಲ ಅಂತ ಹೇಳಿದ್ರು ಸರ್ ಮ್ಯಾನೇಜರ್.
ಹ್ಞೂ. ಯಾಕೆ ತಗೋಬೇಕಾದ್ರೆ ಕ್ರಾಪ್ ಲೋನ್ ಅಂತ ಹೇಳಿಲ್ವಾ?
ಹ್ಞೂ ಸರ್, ಕ್ರಾಪ್ ಲೋನ್ ಅಂತ ಸರ್ ನಾನು ಮಾಡಿರೋದು.
ಈ ಬಾಳೆಲ್ಲ ನೆನ್ನೆ ಚೆನ್ನಾಗಿತ್ತು ಸರ್. ಐದು ಗಂಟೆ ಮೇಲೆ ಎಲ್ಲ ಆಗ ಮಳೆ ಬಂದು ಮುರಿದು ಬಿದ್ದೋಯ್ತು. ಎಂಟು ಎಕರೆ ಬ್ಯಾಂಕಲ್ಲಿ ಲೋನ್ ಮಾಡಿತ್ತು.
ನೀವು ತಗೋಬೇಕಾದ್ರೆ ನಿಮಗೆ ಯಾವ ಲೋನ್ ಅಂತ ಅವ್ರು ಹೇಳಿಲ್ವಾ ನಿಮಗೆ?
ಹಾಂ ಸರ್. ಸರ್ ಕ್ರಾಪ್ ಲೋನ್ ಅಂತ ನಾನೇ ಕೇಳಿದ್ದೀನಿ ಸರ್. ಕ್ರಾಪ್ ಲೋನ್ ಅಂತ ಬಾಳೆ ಅಂತ ನನ್ನ ನಾನು ಹೇಳಿರೋದು ಸರ್.
ಹಾಂ,
ಹಾಂ, ಮಾರ್ಟ್ಗೇಜ್ ಮಾಡಿಸಿರೋದಲ್ಲ ಬಾಳೆ ಅಂತ ನಾನು ಸರ್.
ಮಾರ್ಕೇಜ್ ಮಾಡಿಸಿರೋದು.
ಕ್ರಾಪ್ ಲೋನ್ ಅದು ಏನು ಗೊತ್ತಿಲ್ಲ ಸರ್.
ಮತ್ತೆ ಯಾಕೆ ಕೊಡಲ್ಲ ಅಂತಾರೆ?
ಅವರು ಬೆಳಗ್ಗೆ ಹಂಗಂತ ಅಂದರು ಸರ್. ನಾನು ಕೇಳಿ ಕಾಲ್ ಮಾಡಿದೆ ಸರ್, ಬಂದು ನೋಡ್ತೀನಿ ಬ್ಯಾಂಕಲ್ಲಿ ನೋಡ್ತೀನಿ ಅಂತ ಅಂದರು ಸರ್.
ಹ್ಞೂ
ಹನ್ನೊಂದು ಗಂಟೆ ಕಾಲ್ ಮಾಡೋ ಹೊತ್ತಿಗೆ ನಿಮಗೆ ಬರಲ್ಲ, ಅದು ಮಾಮೂಲಿ ಕಮರ್ಷಿಯಲ್ ಲೋನ್ ಇದ್ರೆ ಮಾತ್ರ ನಿಮಗೆ ಬರೋದು, ಬೆಳೆ ನಾವು ಬೆಳೆಗಾರರು ಕೊಡಲ್ಲ, ಇದು
ಹ್ಞೂ ಹ್ಞೂ
ಬನಾನ
ಬನಾನಾ ಇದು ಅಂತ ಹೇಳಿದ್ರು ಸರ್.
ಹೌದಾ? ಯಾವ ಬ್ಯಾಂಕಲ್ಲಿ ತೊಗೊಂಡಿದ್ದು?
ಕಾವೇರಿ ಗ್ರಾಮೀಣ ಬ್ಯಾಂಕ್ ಸರ್,
ಜೈಪುರ
ಎಲ್ಲಿರೋದು?
Jaipur sir.
ಹೇಳಿ.
ನನ್ನ ಹೆಸರು ದಯಾನಂದ್ ಅಂತ, ಬಡನ್ಪುರ ಗ್ರಾಮ, ಜಯಪುರ ಹೋಬಳಿ. ಹಿಂಗೆ ಬಾಳೆ ಹಾಕಿ ನಾನು ಒಂದು ಎಂಟು ಎಕರೆ ಬಾಳೆ ಹಾಕಿ ಈಗ ಅಕಾಲಿಕ ಮಳೆಯಿಂದ ನನಗೆ ಲಾಸ್ ಆಗಿದೆ. ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ಸಾಲ ಅಂತೂ ಕಾವೇರಿ ಗ್ರಾಮೀಣ ಬ್ಯಾಂಕು, karnataka ಗ್ರಾಮೀಣ ಬ್ಯಾಂಕಲ್ಲಿ ಜೈಪುರದಲ್ಲಿ ಲೋನ್ ಮಾಡಿದ್ದೀನಿ. ಭಾಳ ಅಂತಲೇ ಲೋನ್ ಮಾಡಿ ನಾನು ಕ್ರಾಪ್ ಲೋನ್ ತಗೊಂಡು ಇವತ್ತು ನಾನು ಕೇಳ್ತಾ ಇದ್ದೀನಿ ಮ್ಯಾನೇಜರ್ನ, ಅದಕ್ಕೆ ಯಾವುದೇ ಕಾರಣಕ್ಕೂ ನಿಮಗೆ ಸಿಗಲ್ಲ ಅಂತ ಹೇಳಿದ್ದಾರೆ. ಗ್ರಾಮೀಣದವ್ರಿಗೆ ಅಂದರೆ ನಾನು ರಾತ್ರಿ ಫೋನ್ ಮಾಡಿದೆ ಹಿಂಗಾಗಿದೆ ಅಂತ, ಅದಕ್ಕೆ ಬೆಳಿಗ್ಗೆ ಬಂದು ಬ್ಯಾಂಕಲ್ಲಿ ನೋಡ್ತೀನಿ ಅಂದ್ಬಿಟ್ಟು ನೋಡ್ಬಿಟ್ಟು ಬೆಳಿಗ್ಗೆ ಹನ್ನೊಂದು ಕಾಲರಲ್ಲಿ ಫೋನ್ ಮಾಡಿ ನನಗೆ ಇಲ್ಲ ಇಲ್ಲ ಆ ಥರ ಏನು ಬರಲ್ಲ ನಿಮಗೆ, ಬನಾನಾಗೆ ನನಗೆ ಆ ಥರ ಇದು ಲೋನ್ದು ಯಾವುದೂ ಸಬ್ಮಿಟ್ ಮಾಡಿಲ್ಲ, ಬಟ್ ಬಿಸ್ನೆಸ್ಸು ಮತ್ತು ಕ ಕಮರ್ಷಿಯಲ್ಗಳು ಮಾತ್ರ ನಾವು ಲೋನ್ಗೆ ಬ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಓಕೆ, ಹಾಗಾದ್ರೆ ಇದು ಮೋಸ ಮಾಡ್ತಿದ್ದಾರೆ ಹಂಗಾರೆ ಬ್ಯಾಂಕ್ನವರು ಅಂತ.
ಹಾಂ ಹೌದು ಹೌದು ಸರ್, ಹೌದು ಸರ್.
ಹಾಂ, ಎಲ್ಲ ರೈತರಿಗೂ ಹಿಂಗೇನಾ ಅಂತ?
ಈಗ ನಾನು ಕಮ್ಮಿ ಅಂದರೂ ಹದಿಮೂರು ಲಕ್ಷ ಖರ್ಚು ಮಾಡಿದ್ದೀನಿ ಸರ್. ಅವರು ಅವ್ರ ಹತ್ರ ನಾನು ಎಂಟು ಲಕ್ಷ ಪಡೆದಿದ್ದೀನಿ.
ಹ್ಞೂ.
ಈಗ ಹದಿಮೂರು ಲಕ್ಷ ಖರ್ಚು ಮಾಡಿದ್ದೀನಿ ಸರ್. ಈಗ ಕೈಗೆ ಬಂದಿರೋ ಟೈಮಲ್ಲಿ ನನ್ನ ಹಾನಿಯಾಗಿದೆ ಸರ್. ಇವಾಗ ನೀವೇ ಎಲ್ಲ ಸೂಕ್ತವಾಗಿ ಪರಿಹಾರ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ಬೇಕು ಸರ್.
ಇವಾಗ ಯಾವಾಗ ಅದು ಕಟಾವು ಮಾಡ್ತಾ ಇದ್ದಿದ್ದು?
ಸರ್ ಇನ್ನೊಂದು ಟೂ ಮಂತ್ಸ್ ಇದ್ದಿದ್ರೆ ನಾನು ಕಟಾವು ಮಾಡಿ ಬ್ಯಾಂಕೆಲ್ಲ ಲೋನ್ ಕಟ್ಟೋನು ಸರ್. ಮೋಸ ಅಂತೂ ಮಾಡ್ತಿರ್ಲಿಲ್ಲ, ಬಟ್ ಬೆಳೆ ಕೈಗೆ ಬಂದಿಲ್ಲ ಸರ್. ಇವತ್ತು ನನ್ನ ತೊಂದರೆ ಇರೋದ್ರಿಂದ ಏನಾದರೂ ನಿಮ್ಮಲ್ಲಿ ಸಹಾಯ ಇದ್ದರೆ ನಿಮ್ಮ ಮಾಧ್ಯಮದ ಮುಂದೆ ಹೇಳ್ಕೊತಾ ಇದ್ದೀನಿ, ಅದಕ್ಕೆ ಏನಾದ್ರು ಒಂದು ಇನ್ಕ್ಲೂಡ್ ಮಾಡಿ ನನ್ನ ಕಾಪಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡಿ ಸರ್.
ಓಕೆ, ಈಗ ವರ್ಷಕ್ಕೊಂದು ಬೆಳೆ ಅಂದರೆ ನೀವು ಹತ್ತು ತಿಂಗಳು ಇದನ್ನು ಸಾಕಿದ್ರಾ?
ಹನ್ನೊಂದು ತಿಂಗಳು ಸರ್. ಈಗ ಇನ್ನೊಂದು ತಿಂಗಳಲ್ಲಿ ಇನ್ನು ಒಂಬತ್ತುವರೆ ತಿಂಗಳು ಸಾಕಿದೆ ಸರ್. ಇನ್ನೊಂದೂವರೆ ತಿಂಗಳು ಇದ್ದರೆ ನನ್ನ ಕ್ರಾಪ್ ಕೈಗೆ ಬರ್ತಾಯಿತ್ತು. ಟೊಮೊಟೊ ಕೊಡಲ್ಲ ಅಂತಾರೆ, ಕೋಸು ಕ್ಯಾಬೇಜು ಕೊಡಲ್ಲ ಅಂತಾರೆ, ಬಾಳೆ ಮತ್ತು ಕಬ್ಬು ಮಾತ್ರ ನಾವು ಕ್ರಾಪ್ ಲೋನ್ ಕೊಡೋದು ಅಂತ ಬ್ಯಾಂಕಲ್ಲಿ ಲೋನ್ ಕೊಡೋಗ್ಲೇ ಕೇಳ್ತಾರೆ ಸರ್.
ಅವು ಕೊಡಲ್ಲ ಸರ್. ಬ್ಯಾಂಕಲ್ಲಿ ಲೋನ್ ಕೊಡಲ್ಲ ಹೇಳ್ತಾರೆ ಸರ್.
ಯಾವ ಥರ ತರಕಾರಿ ಗಿರ್ಕಾರಿ ಯಾವುದಕ್ಕೂ ಕೊಡಲ್ಲ ಅಂತಾರೆ.
ಎಣ್ಣೆ ಕೊಡೋದು.
ಈಗ ಭಾಳ ಕಬ್ಬಿಗೆ ಕೊಟ್ಟವ್ರೆ ಸರ್. ಪರಿಸ್ಥಿತಿ ಹಿಂಗಾಗಿದೆ ಸರ್. ಅವತ್ತು ಲೋನ್ ಸ್ಯಾಂಕ್ಷನ್ ಮಾಡಿದ್ರು, ಅಮೌಂಟ್ ಕೊಟ್ಟರು, ಅವ್ರದ್ದೇನಿದೆ ಅವ್ರ ಫೀಸ್ ಇಟ್ಕೊಂಡ್ರು, ನಮಗೆ ಕೊಟ್ಟರು ಸರ್ ಅಮೌಂಟ್ನ. ಇವತ್ತು ನಾನು ಮತ್ತೆ ಕಾಲ್ ಮಾಡಿ ಕೇಳಿದ್ರೆ ಇಲ್ಲ, ಆ ಥರ ಬಾಳೆಗೇನು ನಾವು ಸ್ಕೀಮ್ ಇಲ್ಲ, ಆ ಥರ ಬನಾನಾಗೆ ಇಲ್ಲ, ಈ ಹಾಳಿಯ ಹಾನಿ ಆದರೂ ನಮ್ಮ ಹತ್ರ ಯಾವುದೇ ಸ್ಕೀಮ್ ಥರ ಇಲ್ಲ, ಇನ್ನು ಕಮರ್ಷಿಯಲ್ ಗಿಮರ್ಷಿಯಲ್ ಆನ್ ಹಾನಿ ಆದ್ರೆ ಮಾತ್ರ ನಾವು ಲೋನ್ನ ಸಬ್ಮಿಟ್ ಮಾಡಿ ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ನಿರ್ಧಾರ ಹೇಳ್ತಾ ಇದ್ದಾರೆ. ನಿಮ್ಮಲ್ಲಿ ಏನು ನನಗೆ ಸೂಕ್ತವಾಗಿ ಪರಿಹಾರ ಏನೋ ದಾರಿ ತೋರಿಸ್ತೀರಾ ಅದ್ರ ಮೇಲೆ ನಾನು ಜೀವನ ಮಾಡೋಕ್ಕೆ ಮುಂದಕ್ಕೆ ಹೆಜ್ಜೆ ಇಡ್ತೀನಿ ಸರ್. ಇಲ್ಲ ಅಂದರೆ ಇಲ್ಲಿಗೆ ಲಾಸ್ಟು ಸರ್. ನಮ್ಮ ಜೀವನಗಳು ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ನನ್ನ ಲೈಫ್ನ ಹಾಳು ಮಾಡ್ಕೊಳ್ಳೋದೇ ಈ ಗಾಳಿ ಮಳೆಯಿಂದ ಬಂದು ಹಾನಿಯಾಗಿದೆ. ಬಟ್ ಏನಾದರೂ ನಿಮ್ಮಿಂದ ನನಗೆ ಸಹಕಾರ ಮಾಡೋದಾದರೆ ಒಂದು ಹೆಲ್ಪಿಂಗ್ ನೇಚರ್ ಮಾಡಿಕೊಡಿ ಅಂತ ನಾನು ರೈತನಾಗಿ ಕೇಳ್ಕೊತಾ ಇದ್ದೀನಿ ಸರ್.
ಇಲ್ಲಿ ಬ್ಯಾಂಕ್ ಅಧಿಕಾರಿಗಳು ಯಾರು ಬಂದಿದ್ರು?
ಯಾರೂ ಬಂದಿಲ್ಲ ಸರ್. ಕೇಳಿದೆ, ಫೋನ್ ಮಾಡಿ ಕೇಳಿದೆ ಸರ್, ಆ ಥರ ಹೇಳಿದ್ರು ಮಾಹಿತಿನ.
ಹ್ಞೂ.
ಅದಕ್ಕೆ ದಯವಿಟ್ಟು ನಾನು ನಿಮ್ಮನ್ನು ಕರೆಸಿ ಮಾಧ್ಯಮದ ಮುಂದೆ ಮಾತಾಡೋಣ ಅಂತ ಇದು ಮಾಡಿದೆ ಸರ್. ನಾನು ಈಗ
ಓಕೆ, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಇದ್ದಾರೆ.
ಇದ್ದಾರೆ. ಈಗ ನನಗೆ ಅವರೇ ಕ ಮುಂದೆ ನನ್ನನ್ನು ದಾರಿದೀಪವಾಗಿ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನ ಹೇಳ್ತಾ ಇದ್ದೀನಿ ಸರ್.
ಅವರೇ ತುಂಬ ಆಪ್ತರು, ನಮಗೆ ಬೇಕಾದವರೇ. ಇವತ್ತು ನಾನು ಅವರಿಂದ ಏನೂ ಸವಲತ್ತು ಪಡೆದಿಲ್ಲ, ಬಟ್ ಈ ಕಷ್ಟಕ್ಕಾರು ಏನಾದ್ರು ಒಂಚೂರು ಗಮನಕ್ಕೆ ತರಲಿ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೀನಿ ಸರ್.
ಓ, ಇದುವರೆಗೂ ಕೂಡ ಸಿದ್ದರಾಮಯ್ಯ ರಾಜಕೀಯವಾಗಿ.
ಏನೂ ಇಲ್ಲ ಸರ್, ಏನೂ ಸವಲತ್ತು ಪಡೆದಿಲ್ಲ ಸರ್ ಅವ್ರ ಹತ್ರ.
ಹಾಂ.
ಇವತ್ತು ನಾನು ಕಾ ಅವರೊಬ್ಬರ ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ನಾವು ಅವ್ರ ಜೊತೆ ನಡ್ಕೊಂಬಂದವರು ಸರ್. ನಮ್ಮ ತಂದೆ ಇಲ್ಲ, ನಾವು ಅಲ್ಲಿಂದ ನಡ್ಕೊಂಬಂದು ಇಲ್ಲಿ ತನಕ ವ್ಯವಹಾರ ಮಾಡಿದ್ದೀವಿ ಸರ್. ಮುಂದೆ ಅವ್ರು ಏನು ಪರಿಶೀಲನೆ ಮಾಡ್ತಾರೆ ಅನ್ನೋದ್ರ ಮೇಲೆ ನಾನು ಆಸಕ್ತಿಯನ್ನು ಇಟ್ಕೊಂಡಿದ್ದೀನಿ ಸರ್. ಇನ್ನೇನು ಹೇಳಲ್ಲ ಸರ್, ನನ್ನ ತುಂಬ ನಮ್ಮ ತಂದೆ ಕಾಲದಿಂದ ದುಡ್ಕೊಂಬಂದಿರೋ ಅಂಥ ಜೀವನ. ನಾವು ಅವ್ರ ಹತ್ರದಿಂದ ಯಾವುದೇ ಸವಲತ್ತನ್ನು ನಾನು ಇಲ್ಲಿವರೆಗೆ ಹತ್ತು ರೂಪಾಯಿನೂ ಜೀವನನೂ ನಾನು ಮಾಡಿಲ್ಲ ಸರ್. ನನ್ನ ಕೈನಿಂದ ಹತ್ತು ರೂಪಾಯಿ ಖರ್ಚು ಮಾಡಿ ಅವ್ರಿಗೋಸ್ಕರ ನಾನು ದುಡ್ಕೊಂಬಂದಿದ್ದೀನಿ. ಅವ್ರು ಯಾವುದೇ ಗುರುತುಗೋಲಿ ಏನೇ ಮಾಡಲಿ ಆ ಜಾಗದಿಂದ ಅವ್ರ ಹಿಂಬಾಗ್ಲಾಗಿ ನಾನು ಹೋಗ್ತಾ ಇದ್ದೀನಿ ಸರ್. ಇವತ್ತು ನಾನು ಸಿದ್ದರಾಮಯ್ಯನ ಬಿಟ್ಟರೆ ನಾನು ಯಾವ ಪಕ್ಷಕ್ಕೂ ಓಟ್ ಹಾಕಿಲ್ಲ ಸರ್. ಅವರು ನಾಳೆ ಬಂದು ಒಂದು ಯಾವುದೇ ಒಂದು ಮರಿ ಗುರುತು ನಿಂತ್ಕೊಳ್ಳಿ, ಪ್ರಾಣಿ ಪಕ್ಷಿ ಗುರುತಿಗೆ ನಿಂತ್ಕೊಳ್ಳಿ, ಅದಕ್ಕೆ ನಾನು ಮತ ಚಲಾಯಿಸ್ಕೊಂಡು ನನ್ನ ಗ್ರಾಮದಲ್ಲಾದಂಥ ಓಟ್ ಹಾಕಿಸಿ ನಾನು ಜೀವನನ ಸಾಗಿಸ್ತಾ ಇದ್ದೀನಿ ಸರ್. ನನ್ನ ಜೀವನನ ಕಾಪಾಡಬೇಕು ಅಂದ್ರೆ ಅವ್ರೊಬ್ಬರಿಂದನೇ ಆಗೋದು ಸರ್, ಸಿದ್ದರಾಮಯ್ಯ ಸಾಹೇಬ್ರಿಂದ ಇನ್ನು ಯಾರಿಂದನೂ ಸಾಧ್ಯ ಇಲ್ಲ ಸರ್. ನಾನು ಕೇಳ್ಕೊಳ್ಳೋ ಮನವಿ ಇಷ್ಟೇ ಸರ್. ನನ್ನಲ್ಲಿ ಈ ಸರ್ಕಾರ ಇರೋದು ರನ್ನಿಂಗಲ್ಲ ಅದೇ, ನಾನು ಕೇಳ್ತಾ ಇರೋ ಪರಿಶೀಲನೆ ಅದೇ. ನಾನು ಯಾವುದೇ ನನ್ನ ಜಾಗಕ್ಕೆ ಹೋದ್ರೂ ನಾನು ಗುರುತಿಸಿ ಮಾತಾಡಿಸ್ತಾರೆ. ಇವತ್ತು ನನಗೆ ಸಹಕಾರ ಮಾಡಬೇಕು ಅಂತ ನಾನು ಅವ್ರ ಮುಂದೆ ಕೇಳ್ಕೊತಾ ಇದ್ದೀನಿ. ಗೌರ್ಮೆಂಟಿಂದ ಏನು ಸವಲತ್ತು ಬರುತ್ತೆ ಪರಿಹಾರಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸರ್. ಅದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂದರೆ ಇವ್ರು ಕೊಡೋದು ನನಗೆ ಯಾವ ಮೂಲೆಗೂ ಸಾಲಲ್ಲ ಸರ್ ಈ ಪರಿಹಾರಕ್ಕೆ. ನಾನು ಬ್ಯಾಂಕ್ ಲೋನ್ ಮಾಡಿರೋದಕ್ಕೆ ಸಾಹೇಬ್ರೇ ಮುಂದೆ ಮುಂದೆ ನಿಂತ್ಕೊಂಡು ಅವ್ರ ಗಮನಕ್ಕೆ ಬಂತಾಗ ತಗೊಂಡು ಹೋಗಿ ಬಿಡಂಗೆ ನಾನು ಮಾತುಕತೆ ಆಡ್ತಿದ್ದೀನಿ. ಅವ್ರು ಏನು ನಿರ್ಧಾರ ತಗೋತಾರೆ ಅದ್ರ ಮೇಲೆ ನಾನು ಚಿರಋಣಿಯಾಗಿರ್ತೀನಿ ಸರ್.
ಈ ಬಾರಿ ನಿಮಗೆ ಲಾಭ ಬಂದಿದ್ದಿದ್ರೆ?
ಲಾಭ ಬಂದಿದ್ದಾರೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಲಾಭ ಆಗುತ್ತೆ ಸರ್.
ಹ್ಞೂ.
ನನ್ನ ಜೀವನನ ಕಾಪಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡೋಣ.
ಇದು wrightnews.